ಮನೆ ಮಾಡಿ ಜೀವನ ಮಾಡ್ತಿದ್ದೆ. ಹಿಂದ್ಗಡೆ ಮನೆ ಪೂರ್ತಿ ಬಿದ್ದೋಗಿ ನನಗೆ ಇದು ಮಾಡಿದರು. ನನಗೆ ಮುಳ್ಗಕ್ಕೆ ಜಾಗ ಇರಲಿಲ್ಲ, ರಸ್ತೆ ಮೇಲೆ ಮಲಗಬೇಕಾಗಿತ್ತು. ಅದಕ್ಕೋಸ್ಕರ ಪ್ರಸನ್ನ ಕುಮಾರ್ ಅವರು ಇದು ಮಾಡಿ ಸಾಹೇಬ್ರಿಗೆ ಹೇಳಿ ನನಗೆ ಮನೆ ಮಾಡಿಸ್ಕೊಟ್ಟಿದ್ದಾರೆ. ಅವರಿಗೆ ಯಾವತ್ತೂ ದೇವರು ಚೆನ್ನಾಗಿಟ್ಟಿರಲಿ, ದೇವ್ರು ಒಳ್ಳೇದು ಮಾಡ್ತಾಯಿರಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಿ ತಂದೆ.
ಈ ಹಿಂದೆ ಮಳೆ ಬಂದಾಗ ಸಂಪೂರ್ಣವಾಗಿ ಈ ಮನೆ ಬಿದ್ದಿತ್ತು. ಹಮಾಲಿ ಮಹಾಬಲಪ್ಪ ಅಂತ ಹೇಳಿ ಇವರು ಹಮಾಲಿ ಕೆಲಸ ಮಾಡಿ ಜೀವನ ಮಾಡೋರು ಈ ಹಿಂದೆ. ಈಗ ವಯಸ್ಸಾಗಿದೆ ಇವರಿಗೆ, ಈಗ ಹೆಂಡತಿ ಇಲ್ಲ, ಮತ್ತೆ ಮಗಳು ಇದ್ದಳು, ಮಗಳು ಒಬ್ಳು ಸತ್ತೋದ್ಲು, ಇನ್ನೊಬ್ಳು ಮಗಳು ಬೇರೆ ದೂರ ದೂರದಲ್ಲಿದ್ದಾರೆ. ಇವ್ರು ಏಕಾಂಗಿಯಾಗಿ ಜೀವನ ಮಾಡ್ತಾ ಇದ್ರು. ಮಳೆ ಬಂದ್ ಬಿದ್ದಿರೋದಕ್ಕೆ ರೋಡಲ್ಲಿ ಮಲಗುವಂತ ಪರಿಸ್ಥಿತಿ ಇತ್ತು. ನನಗೆ ವಿಷಯವನ್ನು ತಿಳಿಸಿದ್ರು. ನನಗೂ ಕೂಡ ಎಲ್ಲೋ ಒಂದ್ ಕಡೆ ಮನಸ್ಸಿಗೆ ಬೇ ಬೇಸರ ಆಯ್ತು. ಇರ್ಲಿ ಬರಲಿ, ನಮ್ಮ ಸರ್ಕಾರ ಬರಲಿ, ಸನ್ಮಾನ್ಯ ಶ್ರೀ ಎಸ್ ಮಧು ಬಂಗಾರಪ್ಪನವರು ಬಂದ ಮೇಲೆ ಅವ್ರಿಗೆ ಹೇಳಿ ನಾನು ಮನೆ ಹಾಕ್ಸ್ಕೊಡ್ತೀನಿ ಅಂತ ಹೇಳಿ ಒಂದು ಆಶ್ವಾಸನೆ ನಾನು ಕೊಟ್ಟಿದ್ದೆ. ಅದೇ ರೀತಿ ಸನ್ಮಾನ್ಯ ಶ್ರೀ ಎಸ್ ಮಧು ಬಂಗಾರಪ್ಪನವರು ಹೋದ ಸಲ ಮೀಟಿಂಗ್ ಅಲ್ಲಿ ಏನು ಮಳೆ ಬಂದ ಪರಿಹಾರಕ್ಕೆ ಮನೆ ಬಿದ್ದವರಿಗೆ ಇಷ್ಟು ಕೊಡ್ಬೇಕು ಅಂತ ಹೇಳಿ ಅಧಿಕಾರಿಗಳು ಹೇಳಿದಾಗ, ಇಲ್ಲ ಅಷ್ಟರಲ್ಲಿ ಏನು ಸಾಕಾಗಲ್ಲ, ಅಟ್ಲೀಸ್ಟ್ ಜಾಸ್ತಿ ದುಡ್ಡು ಕೊಡಬೇಕು ಅಂತ ಹೇಳಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ರೂಪಾಯಿಗಳನ್ನು ಈಗ ಹಾಲಿ ಕೊಡಿಸಿದ್ದಾರೆ. ಇರೋ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಲ್ಲಿ ಈ ತರ ಹಂಚಿಂಗು, ರೂಪಿಂಗು ಮತ್ತೆ ಮನೆ ಇದು ರೂಮಿಗೆ ಅವನಿಗೊಂದು ರೂಮ್ ಮನೆ ಮಾಡಿದಲ್ದೆ ರೂಮನ್ನು ಕೂಡ ಮಾಡಿಕೊಟ್ಟಿದ್ದೀವಿ, ಶಟರ್ಸ್ ಮಾಡಿದೀವಿ. ಇಲ್ಲಿ ಬೀದಿ ದೀಪ ಇರಲಿಲ್ಲ, ಇವನ್ ಮನೆಗೆ ದಿನ ಕ್ಯಾಂಡಲ್ ಹಾಕಿ ಜೀವನ ಮಾಡ್ತಾ ಇದ್ದ. ಹತ್ತು ಹದಿನೈದು ರೂಪಾಯಿ ಮೇಣದ ಬತ್ತಿಯಲ್ಲಿ ತಂದು ಜೀವನ ಮಾಡ್ತಾ ಇದ್ದ. ಆದ್ರೆ ಇವತ್ತಿನ ದಿನ ಅವನಿಗೆ ಬೆಳಕನ್ನು ಕೂಡ ಇವತ್ತು ನೆರವೇರಿಸ್ಕೊಟ್ಟಿದ್ದೀವಿ. ನಿನ್ನೆ ಮಧು ಬಂಗಾರಪ್ಪನವರ ಜನ್ಮದಿನದ ಪ್ರಯುಕ್ತ ಅವ್ರ ಕಡೆನೆ ಇದನ್ನ ಈ ಮನೆಯನ್ನ ಉದ್ಘಾಟನೆ ಮಾಡಬೇಕಿತ್ತು. ಆದ್ರೆ ಅವರು ಕಾರಣ ನಿಮಿತ್ತ, ಬ್ಯುಸಿ ನಿಮಿತ್ತ ಇವತ್ತು ಆಗ್ಲಿಲ್ಲ. ಹಾಗಾಗಿ ಇವತ್ತಿನ ದಿನ ಅವರು ಮನೆಯನ್ನ ಅಧಿಕೃತವಾಗಿ ಓಪನ್ ಮಾಡಿದ್ದೀವಿ. ಮಧು ಬಂಗಾರಪ್ಪನವರಿಗೆ ಜನ್ಮದಿನದ ಶುಭಾಶಯಗಳು. ಇಂಥವ್ರ ಆಶೀರ್ವಾದ ಸದಾಕಾಲ ಸನ್ಮಾನ್ಯ ಶ್ರೀ ಎಸ್ ಮಧು ಬಂಗಾರಪ್ಪನಿಗಿರ್ಲಿ. ರಾಮಂಗೆ ಮಂದಿರ ಎಷ್ಟು ಮುಖ್ಯನೋ ಬಡವಂಗೆ ಮನೆನೂ ಅಷ್ಟು ಮುಖ್ಯ ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಸನ್ಮಾನ್ಯ ಶ್ರೀ ಎಸ್ ಮಧು ಬಂಗಾರಪ್ಪನವರು ಬಡವರಿಗೋಸ್ಕರ ಸೂರನ್ನ ಕಟ್ಸ್ಕೊಟ್ಟಿದ್ದಾರೆ. ಇದಕ್ಕಿಂತ ದೊಡ್ಡ ಆಶೀರ್ವಾದ, ದೊಡ್ಡ ಯಶಸ್ಸು ಇನ್ನೊಂದಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಎಲ್ಲ ನಮ್ಮ ನಮ್ಮ ಮಾಬ್ಲು ಪರವಾಗಿ, ನನ್ನ ಪರವಾಗಿ, ಎಲ್ಲರ ಪರವಾಗಿ ಸನ್ಮಾನ್ಯ ಶ್ರೀ ಎಸ್ ಮಧು ಬಂಗಾರಪ್ಪನವರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ನಮಸ್ಕಾರ.
T V twelve Kannada, ಇದು ಕನ್ನಡಿಗರ ಧ್ವನಿ.